Hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಮ್ಮ ಜೊತೆ ಇದೆ ರೈಡರ್ಸ್ ಎದುರಿಸುವಂತಹ ಬಹುದೊಡ್ಡ ಸಮಸ್ಯೆಗೆ ಒಂದು ಸೊಲ್ಯೂಷನ್. ಆ ಸೊಲ್ಯೂಷನ್ ಕೊಟ್ಟಿರೋದು ಬೇರೆ ಯಾರು ಅಲ್ಲ, ಆಕ್ಸರ್. ಇವತ್ತು ನಮ್ಮ ಜೊತೆ ಇರೋದು ಆಕ್ಸರ್ನ ಒಂದು smart helmet. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಹೆಲ್ಮೆಟ್ ಅಲ್ಲಿ ಏನೇನಿದೆ, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ಆಕ್ಸರ್ ಅವರು ನಮಗೆ ಒಂದು ಹೆಲ್ಮೆಟ್ ನ ಕಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಅನ್ಬಾಕ್ಸ್ ಮಾಡ್ತಾ ಇದೀವಿ. ಸೊ ಇದು ಬೇರೆ ಯಾವುದು ಅಲ್ಲ, ಆಕ್ಸರ್ ಅವರು ಇತ್ತೀಚೆಗೆ ರೀಸೆಂಟ್ ಆಗಿ ಲೇಟೆಸ್ಟ್ ಆಗಿ ಲಾಂಚ್ ಮಾಡಿರುವಂತಹ axor X alter apex ಅನ್ನುವಂಥ ಈ ಒಂದು ಹೆಲ್ಮೆಟ್. ಸೊ ಅಪೆಕ್ಸ್ ಅನ್ನುವಂಥ ಸೀರೀಸ್ ಅಲ್ಲಿ ಈ ಒಂದು ಹೆಲ್ಮೆಟ್ ಬರುತ್ತೆ. ಸೊ ಜಸ್ಟ್ ಇದನ್ನ ಒಂದು ಓಪನ್ ಮಾಡೋಣ. ಎಸ್, ಇದರ ಒಂದು ಚಾರ್ಜರ್ ಆಗಿರ್ಬೋದು, ಕೇಬಲ್ ಆಗಿರ್ಬೋದು, ಅಥವಾ ನಿಮಗೆ ಬೇಕಾಗಿರುವಂತಹ ಸ್ಟಿಕ್ಕರ್ಸ್ ಇದೆಲ್ಲ ಸಿಗುತ್ತೆ. ಇದನ್ನ ಸೈಡಿಗೆ ಇಡೋಣ. ಸೊ ಮೈನ್ ಆಗಿರುವಂಥ ವಿಷಯ ಬೇರೆ ಯಾವುದಲ್ಲ, ಈ ಒಂದು ಹೆಲ್ಮೆಟ್. ಸೊ ಯೂಶುವಲ್ ನಿಮಗೆ ಗೊತ್ತೇ ಇದೆ, ರೈಡರ್ಸ್ ಎಲ್ಲ ತುಂಬಾ ದೂರ ರೈಡ್ ಹೋಗುವಾಗ ಕಾಲ್ ಬಂದ್ರೆ ಅವ್ರು ರಿಸೀವ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಯೂಶುವಲಿ ಎಲ್ಲರೂ ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುವಂತಹ ಏನ್ ಹೇಳಿ ಇಂಟರ್ಕಾಮ್ಸ್ ನೆಲ್ಲ ಯೂಸ್ ಮಾಡ್ಬೇಕಂತ ಇಲ್ಲ. ಯೂಶುವಲಿ ನಾರ್ಮಲ್ ಆಗಿರುವಂತಹ ಒಂದು ಫುಲ್ ಫೇಸ್ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇರ್ತಾರೆ, ಒಂದು ಮೀಡಿಯಂ ರೇಟ್ ಇರುವಂತದ್ದು. ಸೊ ಅಂಥವರಿಗೆ ಕಾಲ್ ಬಂದಾಗ ಗ್ಲೌಸ್ ತೆಗಿಬೇಕು, ಹೆಲ್ಮೆಟ್ ತೆಗಿಬೇಕು, ಕಾಲ್ ರಿಸೀವ್ ಮಾಡಬೇಕು, ಮಾತಾಡಬೇಕು, ಈ ರೀತಿಯಂತ ಸುಮಾರೆಲ್ಲ ವಿಷಯಗಳನ್ನ ಅವರು ಫೇಸ್ ಮಾಡ್ತಾ ಇರ್ತಾರೆ ಅಂತ ತೊಂದರೆಗಳನ್ನ. ಸೊ ಅದಕ್ಕೊಂದು ಸೊಲ್ಯೂಷನ್ ಅಂತಾನೆ ಹೇಳ್ಬೋದು ಆಕ್ಸರ್ನ ಈ ಒಂದು ಹೆಲ್ಮೆಟ್. ಇದು ಅವರ ಒಂದು ಬ್ಯಾಗ್ ಹೆಲ್ಮೆಟ್ಗೆ. ಆ್ಯಂಡ್ ಈಗ ನಾನು ಓಪನ್ ಮಾಡ್ತಿರುವಂಥದ್ದು ಬೇರೆ ಯಾವುದು ಅಲ್ಲ, ಈ ಒಂದು ಹೆಲ್ಮೆಟ್. ಸೊ ಇದೇನು ನೋಡಕ್ ನಿಮಗೆ ಸ್ವಲ್ಪ ನಾರ್ಮಲ್ ಆಗಿದೆಯಲ್ಲ, ಇದ್ರಲ್ಲಿ ಏನು ಅಂತ ಸ್ಪೆಷಾಲಿಟಿ ಅಂತ ನಿಮಗೆ ಅನ್ಸ್ಬೋದು. ಸೊ ಅದೆಲ್ಲನೂ ಕೂಡ ನಾನು ಇವಾಗ ಹೇಳ್ತೀನಿ. ಈ ಒಂದು ಹೆಲ್ಮೆಟ್ ಏನು ಅಂದ್ರೆ, ನೀವು ಆನ್ the ಗೋವಲ್ಲಿ ಇದ್ದಾಗಲೇ ನಿಮಗೆ ಯಾವ್ದಾದ್ರು ಕಾಲ್ ಬಂದ್ರೆ ಜಸ್ಟ್ ಸ್ವೈಪ್ ಮಾಡೋದ್ರ ಮೂಲಕ ಇಲ್ಲ ಗೆಸ್ಚರ್ ಮಾಡೋದ್ರ ಮೂಲಕ ನಿಮಗೆ ಇದನ್ನ ಆಪರೇಟ್ ಮಾಡ್ಬೋದು. ಇಂಡಿಯಾದ ಮೊದಲ ಗೆಸ್ಚರ್ ಕಂಟ್ರೋಲ್ಡ್ ಹೆಲ್ಮೆಟ್ ಅಂತ ಕೂಡ ನಾವು ಇದನ್ನ ಹೇಳ್ಬೋದು. ಸೊ ಇಲ್ಲಿ ನಮಗೆ ಗೆಸ್ಚರ್ ಕಂಟ್ರೋಲ್ ಅವ್ರು ಕೊಟ್ಟಿದ್ದಾರೆ. ಸೊ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಕೂಡ ನಾವು ನೋಡೋಣ. ಇದರಲ್ಲಿ ನಾವು ಏನೇನು ಯೂಸ್ ಆಗುತ್ತೆ ಅಂತ ನೋಡೋದಾದ್ರೆ, ಒಂದು ನಾವು ಕಾಲ್ನ ರಿಸೀವ್ ಮಾಡ್ಬೋದು, ಕಟ್ ಮಾಡ್ಬೋದು, ಅಂಡ್ ಆನ್ಸರ್ ಮಾಡಿ ಅದನ್ನ ಕಟ್ ಮಾಡ್ಬೋದು. ಅಂಡ್ ಇನ್ನೊಂದೇನಂದ್ರೆ ಮ್ಯೂಸಿಕ್ನ ನಾವು ಚೇಂಜ್ ಮಾಡ್ಬೋದು. ಸೊ ಇದ್ರಲ್ಲಿ ನಮಗೆ bluetooth speakers ಕೂಡ ಇದಾವೆ ಇದರಲ್ಲಿ. ಸೊ ಬ್ಲೂಟೂತ್ ಮೂಲಕ ಇದನ್ನ ಕನೆಕ್ಟ್ ಮಾಡ್ಕೊಬೋದು. ಸೊ ಮ್ಯೂಸಿಕ್ನ ನಾವು ಸ್ಕಿಪ್ ಮಾಡ್ಬೋದು, ಅಥವಾ ನಾವು ಅದನ್ನ ಚೇಂಜ್ ಮಾಡ್ಬೋದು, ಪಾಸ್ ಮಾಡ್ಬೋದು, ಇದೆಲ್ಲಾನು ಕೂಡ ಮಾಡ್ಬೋದು. ಇನ್ನೊಂದು ಮೈನ್ ಆಗಿರುವಂಥ ವಿಷಯ ಏನು ಅಂದ್ರೆ, ಇದರಲ್ಲಿ ನಮಗೆ ಗೂಗಲ್ ಅಸಿಸ್ಟೆಂಟ್ ಮತ್ತೆ ಸಿರಿ ಎರಡೂ ಕೂಡ ಇದೆ ಇದರಲ್ಲಿ ನಮಗೆ. ಸೊ ಆ ಒಂದು ಸಪೋರ್ಟ್ ಮೂಲಕ ನಾವು hello Siri change the song ಅಂತ ಹೇಳಿದ್ರೆ ಸಾಕು, ಇಲ್ಲ hello Siri take me to this way ಅಂತ ಹೇಳಿದ್ರೆ ಸಾಕು, ಅದು ನಿಮ್ಮನ್ನ ಕರೆಕ್ಟ್ ಆಗಿ ನ್ಯಾವಿಗೇಟ್ ಮಾಡಿ ಕರ್ಕೊಂಡು ಹೋಗುತ್ತೆ. ಸೊ ಅಂತಹ ಒಂದು ವಾಯ್ಸ್ ಕಮಾಂಡ್ ಕೂಡ ನಮಗೆ ಈ ಒಂದು ಹೆಲ್ಮೆಟ್ ಅಲ್ಲಿ ಹೆಲ್ಪ್ ಆಗುತ್ತೆ. ಯೂಶುವಲಿ ಏನಾಗುತ್ತೆ ಅಂದ್ರೆ, ನಾವೆಲ್ಲ ನಾರ್ಮಲ್ ಆಗಿರೋದು ಹೆಲ್ಮೆಟ್ ತಗೊಂಡು ಅದಕ್ಕೊಂದು ಇಂಟರ್ಕಾಮ್ನ ನಾವು ಇಲ್ಲಿ ಹಾಕೊಂಡು ಹೋಗ್ತೀವಿ. ಸೊ ಅದಕ್ಕೆ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಅಂದ್ರೆ ನಾವು ಸ್ವಲ್ಪ ಜಾಸ್ತಿನೇ ರೇಟ್ ಕೊಡಬೇಕು, ಒಂದು ಎಂಟರಿಂದ ಹತ್ತು ಸಾವಿರ ಇಲ್ಲ ಹದಿಮೂರು ಸಾವಿರ ಎಲ್ಲ ಕೊಡಬೇಕಾಗುತ್ತೆ ವಾಟರ್ ಪ್ರೂಫ್ ಎಲ್ಲ ಬೇಕು ಅಂತಿದ್ರೆ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಮಳೆ ಎಲ್ಲ ಬಂದ್ರೂ ಕೂಡ ಓಕೆ. ಇನ್ನೊಂದು ವಿಷಯ ಏನಂದ್ರೆ, ನಾವು ಇಲ್ಲಿ ಇಂಟರ್ಕಾಮ್ ಇಟ್ಟಾಗ ಅದು ಕೆಳಗೆ ಬಿದ್ದೋದ್ರೆ ಅದು ಕೂಡ ಮುರಿದು ಹೋಗುತ್ತೆ. ಬಟ್ ಈ ಒಂದು ಹೆಲ್ಮೆಟ್ ಅಲ್ಲಿ ಯಾ ಆ ಸಮಸ್ಯೆಗಳೆಲ್ಲ ಯಾವುದೂ ಇಲ್ಲ. ಜಸ್ಟ್ ಇಲ್ಲಿ ನಮಗೆ ಗೆಸ್ಚರ್ ಕಂಟ್ರೋಲ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ನಮಗೆ ಜಸ್ಟ್ ಮೇಲ್ up and down swipe ಮಾಡೋದ್ರ ಮೂಲಕ ಮ್ಯೂಸಿಕ್ನ ಕೂಡ ಕಂಟ್ರೋಲ್ ಮಾಡ್ಬೋದು. ಅಂಡ್ ಇನ್ನೊಂದೇನಂದ್ರೆ, ನಾನು ಆವಾಗಲೇ ಹೇಳಿದ್ದೀನಿ ವಾಯ್ಸ್ ಅಸಿಸ್ಟೆಂಟ್ ಅಲ್ಲ, ಅದು ಕೂಡ ಅಷ್ಟೇ, ನಾವು ಜಸ್ಟ್ ಈ ರೀತಿ ಸ್ವೈಪ್ ಮಾಡಿ ವಾಯ್ಸ್ ಅಸಿಸ್ಟೆಂಟ್ ಕೂಡ ಆಕ್ಟಿವೇಟ್ ಮಾಡಿ ನಾವು ಅದರಲ್ಲಿ ಕಮೆಂಟ್ಸ್ ಕೊಡ್ಬೋದು. ಸೊ ಇನ್ನು ನೋಡೋದಕ್ಕೆ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಏರೋಡೈನಮಿಕಲಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಈ ರೀತಿಯಂತ ಸೇಮ್ ಹೆಲ್ಮೆಟ್ ನನ್ನ ಹತ್ರ ಒಂದಿದೆ, ಬಟ್ ಇದು ಈ ಅಪೆಕ್ಸ್ ಸೀರೀಸ್, ಬಟ್ ಆಲ್ಟರ್ ಅಲ್ಲ. ಸೊ ಇದ್ರಲ್ಲಿ ನಮಗೆ ಇಲ್ಲಿ ಏನ್ ನೀವು ನೋಡ್ತಿಲ್ಲ, ಈ ಸ್ಪಾಯ್ಲರ್ ಇದೆಯಲ್ಲ, ಈ ಸ್ಪಾಯ್ಲರ್ ಅಲ್ಲಿ ನಮಗೆ ಇದರ ಕಂಟ್ರೋಲ್ಸ್ ಎಲ್ಲ ಸಿಗುತ್ತೆ. ಸೊ ನೀವು ಇಲ್ಲೊಂದು ಬಟನ್ ನೋಡ್ಬೋದು, ಇಲ್ಲೊಂದು ರೆಡ್ ಕಲರ್ ನ ಬಟನ್ ಇದೆ. ಸೊ ಅದನ್ನ ನಾವು ಪ್ರೆಸ್ ಮಾಡಿ ತ್ರೀ ಸೆಕೆಂಡ್ಸ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಇದು ಆನ್ ಆಗುತ್ತೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಚಾರ್ಜರ್ ಇದೆ. ಸೊ ಚಾರ್ಜರ್ ಆಕ್ಚುಲಿ ಇದರಲ್ಲಿ ಮ್ಯಾಗ್ನೆಟಿಕ್ ಚಾರ್ಜರ್ ಇದು ಅಂಡ್ ವಾಟರ್ ಪ್ರೂಫ್ ಅಂತ ಕೂಡ ಹೇಳ್ತಾರೆ. ಸೊ ಮಳೆ ಬಂದ್ರೆ ಏನೇ ಆದ್ರೂ ಕೂಡ ಇದಕ್ಕೆ ಏನು ಕೂಡ ಇದಾಗಲ್ಲ. ಸೊ ನಾವು ಬೇರೆ ಏನಾದರೂ ಪ್ಲಗ್ ಅಥವಾ ಟೈಪ್ ಸಿ ಏನಾದ್ರು ಇದ್ದಿದ್ರೆ ಅದರೊಳಗೆ ನೀರು ಹೋಗುವಂತ ಚಾನ್ಸಸ್ ಎಲ್ಲ ಇತ್ತು. ಬಟ್ ಇದು ಮ್ಯಾಗ್ನೆಟಿಕಲಿ ನಮಗೆ ಅಟ್ಯಾಚ್ ಆಗುವಂತ ಒಂದು ಚಾರ್ಜರ್, ಅದನ್ನ ತೋರಿಸ್ತೀನಿ. ನಮಗೆ ಟೈಪ್ ಎ ಚಾರ್ಜರ್ ಏನಿದೆ ಅದಕ್ಕೆ ನಾವು ಪ್ಲಗ್ ಮಾಡಿ ಇಲ್ಲಿದೆ ನೋಡಿ ನಮಗೆ ಇದು ಕೆಲವೊಂದು ಸ್ಮಾರ್ಟ್ ವಾಚ್ ಅಲ್ಲಿ ಈ ರೀತಿಯಾದಂಥ ಚಾರ್ಜರ್ ನಾವು ನೋಡಿದ್ದೀವಿ. ಸೊ ಜಸ್ಟ್ ಇದಕ್ಕೆ ಈ ರೀತಿಯಾಗಿ ಅಟ್ಯಾಚ್ ಮಾಡಿದ್ರೆ ಸಾಕು, ಇಲ್ಲೇ ನಿಂತು ಬಿಡುತ್ತೆ. ಸೊ ನಾವು ಇದನ್ನ ಚಾರ್ಜ್ ಮಾಡ್ಬೋದು. ಆಲ್ಮೋಸ್ಟ್ ಒಂದು ಮೂರು ಗಂಟೆ ಚಾರ್ಜ್ ಮಾಡಿದ್ರೆ ನಮಗೆ ಮ್ಯಾಕ್ಸಿಮಮ್ ಇಪ್ಪತ್ನಾಲ್ಕರಿಂದ ಒಂದು ನಲ್ವತ್ತು ಗಂಟೆಗಳ ಬ್ಯಾಕಪ್ ನಮಗೆ ಇದ್ರಲ್ಲಿ ಬರುತ್ತೆ, ಚಾರ್ಜ್ ಬ್ಯಾಕಪ್. ಸೊ ನಾವೇನಾದ್ರೂ ಒಂದು ರೈಡ್ ಹೋಗೋದಾದ್ರೆ ಅಮ್ಮಮ್ಮ ಅಂದ್ರೆ ಒಂದು ಆರರಿಂದ ಏಳು ಗಂಟೆ ಓಡಿಸ್ತೀವಿ, ಇಲ್ಲ ಹತ್ತು ಗಂಟೆ ಓಡಿಸ್ತೀವಿ. ಸೊ ಹತ್ತು ಗಂಟೆನೂ ಕೂಡ ನೀವು ಬೇಕಾದ್ರೆ ಸಾಂಗ್ಸ್ ಕೇಳ್ಬೋದು, ಕಾಲಲ್ಲಿ ಬೇಕಾದ್ರೆ ಮಾತಾಡ್ಬೋದು, ಎಲ್ಲ ಸೇಫ್ ಅಂತ ನಾನು ಹೇಳ್ತಿಲ್ಲ. ಬಟ್ ಆದ್ರೂ ಕೂಡ ನಮಗೆ ಕನ್ವೀನಿಯಂಟ್ ಆದ ಫೀಚರ್ ನಮಗೆ ಇದು ಕೊಡುತ್ತೆ. ಇನ್ನು ಈ ಒಂದು ಹೆಲ್ಮೆಟ್ ನ ಪ್ರೈಸ್ ಎಷ್ಟು ಅಂತ ನಿಮಗೆಲ್ಲ ಡೌಟ್ ಇರುತ್ತೆ. ಸೊ ಈ ಒಂದು ಹೆಲ್ಮೆಟ್ ನಮಗೆ ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ನಮಗೆ ಶೋರೂಮ್ ಅಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಆ ಒಂದು ಪ್ರೈಸಿಗೆ ತಗೋಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂದ್ರೆ ಬೇರೆ ನಾನು ಹೇಳಿದ್ನಲ್ಲ, ಇಂಟರ್ಕಾಮ್ ಅಲ್ಲಿ ನಮಗೆ ಆರರಿಂದ ಏಳು ಸಾವಿರ ಎಂಟು ಸಾವಿರ ಆ ರೀತಿಯಾದ ಅಷ್ಟೊಂದು ಕಾಸ್ಟ್ ಆಗುತ್ತೆ. ಅಂಡ್ ಅದರ ಲುಕ್ ಕೂಡ ಚೆನ್ನಾಗಿರಲ್ಲ, ಅದೇನಾದ್ರು ಕೆಳಗೆ ಬಿತ್ತು ಅಂದ್ರೆ ಅದಕ್ಕೂ ಕೂಡ ಡ್ಯಾಮೇಜ್ ಆಗುತ್ತೆ. ಬಟ್ ಇಲ್ಲಿ ಇದು ಕಂಪ್ಲೀಟ್ ಆಗಿ ವಾಟರ್ ಪ್ರೂಫ್ ಆಗಿರುವಂಥದ್ದು, ಯಾವುದೇ ಡ್ಯಾಮೇಜ್ ಆಗಲ್ಲ, ಏನೂ ಇಲ್ಲ. ಆರಾಮಾಗಿ ನಾವು ಇದನ್ನ ಸೀಮ್ಲೆಸ್ ಆಗಿ ವರ್ಕ್ ಮಾಡ್ಕೊಂಡು ಹೋಗ್ಬೋದು, ಅಥವಾ ನಮಗೆ ಕೇಳ್ಕೊಂಡು ಯೂಸ್ ಮಾಡ್ಕೊಂಡು ಹೋಗ್ಬೋದು. ಅದು ಇದರ ಮತ್ತೊಂದು ಪ್ಲಸ್ ಪಾಯಿಂಟ್. ಚೆನ್ನಾಗಿರುವಂಥ ಒಂದು ಸೌಂಡ್ ಕ್ವಾಲಿಟಿ ಇದ್ರಲ್ಲಿ ನಮಗೆ ಸಿಗ್ತಾ ಇರೋದು. ಸೊ ಏನಂದ್ರೆ ಅಂತಹ ಫುಲ್ ಏನ್ ಹೇಳಿ ಬೇಸ್ ಆಗಿರುವಂಥ ಸೌಂಡ್ ಏನಲ್ಲ, ಯಾಕೆಂದ್ರೆ ನಾವು ರೈಡ್ ಮಾಡುವಾಗ ಬೇಸ್ ಆಗಿರುವಂಥ ತುಂಬಾ ಎಫೆಕ್ಟ್ ಇರುವಂಥ ಸೌಂಡ್ ಕೊಟ್ಟರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ಓಡಿಸೋ ಗಾಡಿ ಹಿಂದೆ ಬರ್ತಿದೆಯಲ್ಲ ಅಂತೆಲ್ಲ ಗೊತ್ತಾಗಲ್ಲ. ಬಟ್ ಇದಾದ್ರೆ ಆರಾಮಾಗಿ ಇದನ್ನ ಸಾಂಗ್ ಕೇಳ್ಕೊಂಡೆಲ್ಲ ಹೋಗ್ಬೋದು. ಸೊ ಇನ್ನೊಂದು ವಿಷಯ ಏನು ಅಂದ್ರೆ, ಸದ್ಯಕ್ಕೆ ಇದು ವರ್ಕ್ ಆಗ್ತಿರೋದು ಬ್ಲೂಟೂತ್ ಅಲ್ಲಿ ಮಾತ್ರ. ನಾವು ಬ್ಲೂಟೂತ್ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ಕೊಬೋದು. ಬಟ್ ಆದಷ್ಟು ಬೇಗ ಆಕ್ಸರ್ ಅವರು ಇದ್ರ ಒಂದು ಆಲ್ಟರ್ ಅನ್ನೋ ಒಂದು ಆ್ಯಪ್ನ ಕೂಡ ತರ್ತಾ ಇದ್ದಾರೆ. ಅಂಡ್ ಅದು ಮಾತ್ರ ಅಲ್ಲದೆ ಅವರು ಇದಕ್ಕಿಂತ ಸ್ವಲ್ಪ ಕಮ್ಮಿ ಇರುವಂತಹ ಬೋಲ್ಟ್ ಸೀರೀಸ್ ಅಲ್ಲೂ ಕೂಡ ಇದನ್ನ ಇನ್ಕ್ಲೂಡ್ ಮಾಡುವಂತ ವಿಷಯವನ್ನ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ನಮಗೆ ಈ ಒಂದು ಈ ರೀತಿಯಾದಂಥ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಅವರ ಮತ್ತೊಂದು ಪ್ಲಸ್ ಆಗಿರುವಂಥ ಒಂದು ಯೋಚನೆ ಅಂತ ಹೇಳ್ಬೋದು. ಸೊ ಇದು ಆಕ್ಸರ್ನ ಹೊಸ ಒಂದು smart helmet ಅಂಡ್ ಇದರಲ್ಲಿದ್ದಂಥ ಫೀಚರ್ಸ್ ಅಲ್ಲಿ ನಿಮಗೆ ಹೇಳಿದ್ದೀನಿ. ಸೊ ನೀವೇನಾದ್ರೂ ಇದನ್ನ ಟ್ರೈ ಮಾಡಬೇಕು ಅಂತಂದ್ರೆ ಖಂಡಿತ ನಿಮ್ಮ ಪಕ್ಕದಲ್ಲಿರುವಂಥ ಒಂದು ಆಕ್ಸರ್ನ ಡೀಲರ್ಶಿಪ್ ಹೋದ್ರೆ ಸಾಕು. ಸೊ ಅವರಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳ್ಬೋದು. ಅಂಡ್ ಇದಿಷ್ಟು ಇದ್ರ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.